Audio Jungle.
ಪ್ರತಿ 5 ವರ್ಷಕ್ಕೊಮ್ಮೆ ಜರುಗುವ ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಶ್ರೀ ಮಹಾಲಕ್ಷ್ಮಿ ನಾಟ್ಯ ಸಂಘ ಹಂಚಿನಾಳ್ ಇವರು ಅರ್ಪಿಸಿರುವ 15ನೆಯ ಸುಂದರ ಸಾಮಾಜಿಕ ನಾಟಕ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ, ಅರ್ಥಾತ್ ಸಿಡಿದೆದ್ದ ಸಹೋದರರು ಅತಿ ಚೆನ್ನಾಗಿ ಇಂದು ರಾತ್ರಿ ಪ್ರದರ್ಶನಗೊಂಡಿತು. ಹಂಚಿನಾಳ್ ಗ್ರಾಮದ ಕಲಾವಿದರಿಂದ ಈ ನಾಟಕ ಪ್ರದರ್ಶನವಾಯಿತು. ಅತಿ ಶಾಂತಿಯುತವಾಗಿ ನಾಟಕ ನಡೆಯಿತು. ಈ ನಾಟಕದ ಮಾಸ್ತರ್ ಶ್ರೀ ಮಲ್ಲಿಕಾರ್ಜುನ್ ಬಡ್ಕುಂದ್ರಿ ಒಳ್ಳೆಯ ಮಾರ್ಗದರ್ಶನ ನೀಡಿದ್ದರು. ಎಲ್ಲ ಕಲಾವಿದರು ಅತಿ ಚೆನ್ನಾಗಿ ನಟನೆ ಮಾಡಿ ನಾಟಕವನ್ನು ಪ್ರದರ್ಶನ ಮಾಡಿರುತ್ತಾರೆ. ಅದೇ ರೀತಿ ಈ ಜಾತ್ರೆ ನಿಮಿತ್ತವಾಗಿ ಕುದುರೆ ಗಾಡಿ ಷರತ್ತು, ಜೋಡೆತ್ತು ಗಾಡಿ ಷರತ್ತುಗಳು ಕೂಡ ಅತಿ ಶಾಂತಿಯುತವಾಗಿ ಯಶಸ್ವಿಯಾಗಿ ಜರುಗಿದವು. ಈ ಒಂದು ಗಾಡಿ ನಂಬರ್ ಬಂದಂಥ ಬಹುಮಾನಗಳನ್ನು ಯುವ ಧುರೀಣ ರಾಜು ರೇವಣ್ಣರ್ ಇವರು ಮತ್ತು ಗಣ್ಯಮಾನ್ಯರು, ಪಂಚ್ ಕಮಿಟಿಯವರು ವಿತರಣೆ ಮಾಡಿದರು. ಒಟ್ಟಾರೆ ಜಾತ್ರೆಯು ಶಾಂತಿಯುತವಾಗಿ ನಡೀತಾ ಇದೆ. TEJ PRABHU NEWS, Hanchinal.
ಪಾವನ ಮೂರ್ತಿಯಾದ ನೀವು ಆ ಶಕ್ತಿಯ ಪ್ರಸಾದ ಸ್ವೀಕರಿಸುವರಂತೆ.
ಎದ್ದೇಳು ಜಯಶ್ರೀ, ಎದ್ದೇಳು, ಎದ್ದೇಳು ಜಯಶ್ರೀ, ಎದ್ದೇಳು. ಸದಾ ನಿನ್ನ ಕನಸು ನನಸಾಗಲಿ, ನಮ್ಮ ಮನೆ ಕೀರ್ತಿ ಬೆಳಗಲಿ.
ಎಂತ ಶಕ್ತಿಯುತ ಆಶೀರ್ವಾದ ಮಾಡಿದ್ದೀರಾ ಸ್ವಾಮಿ. ಇಂಥ ಆಶೀರ್ವಾದ ಪಡೆಯಲು ನಾನೆಂತ ಭಾಗ್ಯಶಾಲಿನಿ. ಅದು ಎಂತ ಆಜ್ಞೆ ಇದ್ರು ನಿಮ್ಮ ಕಟ್ಟಾಜ್ಞೆ ಏನಾದ್ರೂ ಇರ್ಲಿ ಸ್ವಾಮಿ, ಅದು ಏನು ಅಂತ ಹೇಳಿ ನಿಮ್ಮ ಪಾದ ಸೇವಕಿಯಾಗಿ ನಾನು ಖಂಡಿತ ನಡೆಸಿಕೊಡ್ತೀನಿ.
ಕಟ್ಟಾಜ್ಞೆ ಇದೆ ಜಯ, ಕಟ್ಟಾಜ್ಞೆ ಇದೆ. ತಮ್ಮನ ಬಾಳ ಹಸನಾಗಲೆಂದು ಮರೆತು ತಮ್ಮಂದಿರ ಬಾಳ ಹಸನಾಗಲೆಂದು ಉಚ್ಚರಿಸಿ ಮಾತನಾಡಿದಕ್ಕೆ ನೆನಪಿಸಿಕೊಂಡು ಬಿಟ್ಟೆ.
ಅಂದರೆ ನಿಮ್ಮ ಮಾತಿನ ಅರ್ಥ ಏನು ಸ್ವಾಮಿ?
ಭವ್ಯ ಭಾರತದ ಶ್ರೀಗಂಧದ ಕಸ್ತೂರಿ ಕನ್ನಡ ನೆಲದಲ್ಲಿ ನನ್ನ ತಾಯಿ, ನನ್ನ ತಾಯಿ ಅವಳಿ ಮಕ್ಕಳಿಗೆ ತನ್ನ ಒಡಲಿಂದ ಹುಟ್ಟಿದಾಗ, ಹೊಕ್ಕಳ ಉರಿ ಕಿತ್ತಾಗ ಸಟ್ಟನ ಹಾರಿ ಹೋಯಿತು ನನ್ನ ತಾಯಿಯ ಪ್ರಾಣ.
ಆನಂತರ ಏನಾಯ್ತು ಸ್ವಾಮಿ?
ಅಲ್ಲಿಂದ ನನ್ನಪ್ಪ ಬೆಳೆಸಿದ. ರೈಲಿನಲ್ಲಿ ಪ್ರಯಾಣ ಬಳಸುತ್ತಿರುವಾಗ ಆ ನಂತರ.
ಆ ನಂತರ ಏನಾಯ್ತು ಹೇಳಿ ಸ್ವಾಮಿ.
ಆ ನಂತರ ರೈಲಿನಲ್ಲಿ ಕಳಿಸಿ ತುಂಡರಿಸಿ ಬಿದ್ದಿತ್ತು ನನ್ನ ತಂದೆಯ ಹಣ.
ಏನ್ರಿ ಏನ್ರಿ ಹೇಳ್ತಾ ಇದ್ದೀರಾ? ಮುಂದೆ ಮುಂದೆ ಅವರ ಮಕ್ಕಳ ಗತಿ ಏನಾಯ್ತ್ರಿ?
ನನ್ನ ಆಪ್ತನೊಬ್ಬ ನಾನು ಶಾಲೆಯಿಂದ ಬರುವಾಗ ಒಂದು ಮಗುವನ್ನು ತಂದು ನನಗೆ ಒಪ್ಪಿಸಿದ ಜಯ, ಒಪ್ಪಿಸಿದ. ಇನ್ನೊಬ್ಬ.